ಕೊಡಗಿನ ಮತದಾರರು ವಿದ್ಯಾವಂತ ಯುವಕರನ್ನ ಶಾಸಕರನ್ನ ಆಯ್ಕೆ ಮಾಡಿರುವ ಕಾರಣದಿಂದ ಜಿಲ್ಲೆಯಲ್ಲಿ ಅಭಿವೃದ್ಧಿಯ ಶಕೆ ಪ್ರಾರಂಭವಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಎನ್ಎಸ್ ಬೋಸರಾಜು ಹೇಳಿದ್ದಾರೆ. ಜಿಲ್ಲಾ ಮತ್ತು ಸೋಮವಾರಪೇಟೆ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮಂಗಳವಾರ ಕೊಡವ ಸಮಾಜದಲ್ಲಿ ಜರುಗಿದ ಸರ್ಕಾರದ ನಡೆ ಕಾರ್ಯಕರ್ತರ ಕಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಪಂಚ ಗ್ಯಾರಂಟಿಗಳು ಎಲ್ಲ ಮನೆಗಳಿಗೆ ತಲುಪಿವೆ. ಪ್ರತಿ ಕುಟುಂಬಗಳು ಸರ್ಕಾರದ ಯೋಜನೆಗಳಿಂದ ಸದುಪಯೋಗಪಡಿಸಿಕೊಂಡಿದ್ದಾರೆ. ಸರ್ಕಾರದ ಯೋಜನೆಯ ಉದ್ದೇಶಗಳಿಂದ ಪ್ರತಿ ಕುಟುಂಬಗಳಿಗೂ ತಿಳಿಸುವ ಜವಾಬ್ದಾರಿ ಕಾರ್ಯಕರ್ತರ ಮೇಲಿದೆ. ಈ ಮೂಲಕ ಪಕ್ಷದ ಸಂಘಟನೆಯನ್ನ ಮಾಡಬೇಕೆಂದು ಸಚಿವರು ಹೇಳಿದರು. ಕೊಡಗಿನಲ್ಲಿ ಬಿಜೆಪಿ ಶಾಸಕರು ಇಪ್ಪತ್ತೈದು ವರ್ಷ ಅಧಿಕಾರ ನಡೆಸಿದ್ದಾರೆ. ಆದರೆ ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನ ಹರಿಸಿಲ್ಲ. ಗ್ರಾಮೀಣ ರಸ್ತೆಗಳು ಹಾಗೂ ರಾಜ್ಯ ಹೆದ್ದಾರಿಗಳನ್ನು ನೋಡಿದರೆ ಎಲ್ಲವೂ ಗೊತ್ತಾಗುತ್ತೆ. ಇಪ್ಪತ್ತೈದು ವರ್ಷಗಳಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ತೊಂದರೆ ಕೊಟ್ಟಿದ್ದಾರೆ. ಇನ್ನು ಯಾವತ್ತೂ ಕೋಮುವಾದಿ ಬಿಜೆಪಿಯ ಶಾಸಕರು ಕೊಡಗಿನಲ್ಲಿ ಆಯ್ಕೆಯಾಗಬಾರದು. ಕಾಂಗ್ರೆಸ್ ಕಾರ್ಯಕರ್ತರು ಮನಸ್ಸು ಮಾಡಿದರೆ ಎಲ್ಲವೂ ಸಾಧ್ಯ ಎಂದರು.
ಸಾಕಷ್ಟು ತೊಂದರೆಯನ್ನು ಅನುಭವಿಸಿದ್ವಿ. ಆದರೆ ತಾವು ಮೊನ್ನೆ ನಡೆದಿರ್ತಕ್ಕಂಥ ಚುನಾವಣೆಗಳಲ್ಲಿ ತಮ್ಮೆಲ್ಲರ ಪ್ರಾಮಾಣಿಕ ಪ್ರಯತ್ನಗಳಿಂದ, ಉತ್ತಮವಾದಂಥ ಸಂಘಟನೆಯಿಂದ ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಒಂದು ಸಪೋರ್ಟ್ಲಿಂದ ಉತ್ತಮವಾದಂಥ ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡೋದ್ರ ಮುಖಾಂತರ ಇವತ್ತು ಇಲ್ಲೇ ಉತ್ತಮವಾದಂಥ ಫಲಿತಾಂಶ ಫಲಿತಾಂಶದ ಮುಖಾಂತರ ಇಬ್ಬರು ಶಾಸಕರು ನಾವು ಪಡೆದಿದ್ದೀವಿ. ಒಬ್ಬರು ಡಾಕ್ಟರ್ ಇದ್ದಾರೆ, ಒಬ್ಬರು ರಾಜ್ಯ ಮಟ್ಟದ ವಕೀಲರಾಗಿದ್ದಾರೆ. ಸೊ ಅವರಿಬ್ಬರ ನಾಯಕತ್ವದಲ್ಲಿ ಇವತ್ತು ನಮ್ಮ ಸರ್ಕಾರ ಸಹಿತ ರಚನೆ ಆಗಿದೆ. ಇಬ್ಬರು ಸಹಿತ ಒಬ್ಬರು ಪ್ರಭಾವಶಾಲಿಗಳಿದ್ದಾರೆ. ಮಂತರಗೌಡರು ಇವತ್ತು ಈ ಭಾಗದ ರೈತರಿಗೆಲ್ಲರಿಗೆ ಬೇಕಾಗಿರ್ತಕ್ಕಂಥ ಇರಿಗೇಷನ್ ಪ್ರಾಜೆಕ್ಟ್ಗೆ I C C chairman ಆಗಿದ್ದಾರೆ. ಇನ್ನೊಬ್ಬರು ಕಾನೂನು ಸಲಹಾಕಾರರಾಗಿ ರಾಜ್ಯ ಮಟ್ಟದಲ್ಲಿದ್ದಾರೆ. ಇಬ್ಬರು ಬಹಳ ಪ್ರಭಾವಶಾಲಿಗಳಾಗಿ ಈ ಭಾಗದ ಅಭಿವೃದ್ಧಿಗಾಗಿ ಪ್ರತಿನಿತ್ಯ ಸಚಿವರ ಜೊತೆಯಲ್ಲಿ, ಮುಖ್ಯಮಂತ್ರಿಗಳ ಜೊತೆಯಲ್ಲಿ, ನಮ್ಮ ಜೊತೆಯಲ್ಲಿ, ಅಧಿಕಾರಿಗಳ ಜೊತೆಯಲ್ಲಿ ಮಾತನಾಡ್ತಕ್ಕಂಥದ್ದು ನಾನು ಕಳೆದ ಒಂದೂವರೆ ವರ್ಷದಿಂದ ಸತತವಾಗಿ ನೋಡ್ತಾ ಇದ್ದೀನಿ.
ಶಾಸಕ ಡಾಕ್ಟರ್ ಮಂತರಗೌಡ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಆಡಳಿತ ಚುಕ್ಕಾಣಿ ಹಿಡಿದ ಬಳಿಕ ಕೊಡಗು ಜಿಲ್ಲೆಯ ಅಭಿವೃದ್ಧಿಗೆ ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳ ಅನುದಾನವನ್ನು ನೀಡಿದೆ ಎಂದರು. ರಾಜ್ಯ ಸರ್ಕಾರದ ಐದು ಗ್ಯಾರಂಟಿಗಳು ಬಡವರು, ಕಾರ್ಮಿಕರು, ರೈತರು, ಶೋಷಿತರ ಮನೆಯ ಬೆಳಕಾಗಿದೆ. ಗ್ಯಾರಂಟಿ ಯೋಜನೆಗಳನ್ನು ಬಿಟ್ಟಿ ಭಾಗ್ಯಗಳೆಂದು ಬಿಜೆಪಿ ನಾಯಕರು ಫಲಾನುಭವಿಗಳನ್ನು ಅವಮಾನ ಮಾಡ್ತಾ ಇದ್ದಾರೆ. ಸರ್ಕಾರದ ಸೌಲಭ್ಯಗಳನ್ನು ಪಡೆಯುವುದು ಜನರ ಹಕ್ಕು. ಅಂತಹ ಹಕ್ಕುಗಳನ್ನೇ ಅವಮಾನ ಮಾಡುವವರನ್ನ ಜನರು ಕ್ಷಮಿಸಬಾರದು. ಅವಮಾನಿಸಿದವರಿಗೆ ಮುಂದಿನ ದಿನಗಳಲ್ಲಿ ಮತದಾರರು ತಕ್ಕ ಪಾಠವನ್ನ ಕಲಿಸಬೇಕೆಂದರು.
ನಾನು ನಿದ್ರೆ ಮಾಡಕ್ ಬಿಡ್ಲಿಲ್ಲ. ಅದಕ್ಕೋಸ್ಕರ ಆ ತರ ಬಂದ್ರೆ ಚಿತ್ರಹಿಂಸೆ ಕೊಡೋದಿಲ್ಲ, ಮಾತ್ರ ಒಂದ್ ರೀತಿಲಿ ನಮ್ಮ ಕ್ಷೇತ್ರಕ್ಕೆ ಇಷ್ಟು ಹಲವಾರು ವರ್ಷದ ಅಭಿವೃದ್ಧಿ ಕಾಮಗಾರಿ ಮಾಡಬೇಕು ಅಂತ ನಮಗೆ ನಿಮ್ಮ ಮೇಲೆ ನನ್ನ ಮೇಲೆ ಒಂದು ಆಸೆ ಇಟ್ಕೊಂಡು ಇಟ್ಟಿದ್ದೀರ. ನಾವು ಮಾಡಲಿಲ್ಲ ಅಂತಂದ್ರೆ ಈ ಸ್ಥಾನಕ್ಕೆ ಅಗೌರವ ಅಂತ ನನ್ನ ಅಭಿಪ್ರಾಯ. ಬೇರೆ ಪಾರ್ಟಿಯವರು ಟೀಕೆ ಮಾಡ್ಬೋದು, ನಮ್ಮ ವಿರೋಧ ಪಾರ್ಟಿಯವರು ಟೀಕೆ ಟೀಕೆ ಮಾಡ್ಬೋದು. ಅವ್ರು ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಅಭಿವೃದ್ಧಿ ಅ- ಅಭಿವೃದ್ಧಿ ಏನ್ ಕಾಮಗಾರಿ ತಗೊಂಡ್ರು? ಅವ್ರು ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಕಾನೂನು ರೀತಿಯಲ್ಲಿ ಯಾಕೆ ಸಿ ಎನ್ ಡಿ ಹೋರಾಟ ಮಾಡಲಿಲ್ಲ? ಇಪ್ಪತ್ತೆರಡನೇ ಇಸ್ವಿಲಿ ಸಿ ಎನ್ ಡಿ ವಿಚಾರದಲ್ಲಿ ಯಾಕೆ ಹೈಕೋರ್ಟ್ ಏನು ಸಲ್ಲಿಸಬೇಕಂತ ಒಂದು ಅರ್ಜಿ ಯಾಕೆ ಹಾಕ್ಲಿಲ್ಲ? ಅದು ಈಗ ಬಿಟ್ಟು ಈಗ ನಮ್ಮ ಮೇಲೆ ಜವಾಬ್ದಾರಿ. ಹೌದು, ನಮ್ದು ಜವಾಬ್ದಾರಿ ಇದೆ. ನಿರಂತರವಾಗಿ ನಮ್ಮ ಸರ್ಕಾರ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಆಗಿರ್ಬೋದು, ಕಂದಾಯ ಮಿನಿಸ್ಟರ್ ಆಗಿರ್ಬೋದು, ಆ ಹೋರಾಟಕ್ಕೆ ಜನಕ್ಕೆ ಸಮಸ್ಯೆ ಬಗೆಹರಿಸಲಿಕ್ಕೆ ತಯಾರಿ ಮಾಡ್ಕೊಂಡವ್ರೆ ಅಂತ ನನ್ನ ಅಭಿಪ್ರಾಯ ನನ್ನ ನಾನು ಈ ವೇದಿಕೆ ಮೇಲೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಲಿ ನಿನ್ನೆ ತಾನೇ ಇನ್ನೂರ ಎಪ್ಪತ್ತೈದು ಮನೆ ಆರ್ಡರ್ ಕಾಪಿಗಳು ಕೊಟ್ಟು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಬಿ ಸತೀಶ್, ವಿಪಿ ಶಶಿಧರ್, ಪಕ್ಷದ ನಾಯಕರಾದ T P Ramesh, K M Lokesh, S M Changappa, Suraiah Abrar ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಚುನಾವಣೆಯಲ್ಲಿ ನಾವು ಎರಡು ಕ್ಷೇತ್ರನ ಗೆಲ್ಕೊಳ್ಳಿಕ್ಕೆ ಸಹಾಯವಾಯಿತು. ಅವತ್ತು ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಏನೇ ಇದ್ರು ಕೂಡ ಇರುವಷ್ಟು ಕಾರ್ಯಕರ್ತರು, ನಮ್ಮ ಬ್ಲಾಕ್ ಅಧ್ಯಕ್ಷರು, ವಲಯ ಅಧ್ಯಕ್ಷರುಗಳು ಭಾರಿ ಅತ್ಯುತ್ತಮವಾಗಿ ಮಾಡಿದ ಕೆಲಸದಿಂದ ಇವತ್ತು ನಾವು ಎರಡು ಕ್ಷೇತ್ರದಲ್ಲಿ ಶಾಸಕರು ಮಾಡ್ಕೊಂಡು ನಮ್ಮ ಸರ್ಕಾರದಲ್ಲಿ ಪ್ರಭಾವಿ ಶಾಸಕರುಗಳಾಗಿ ಇವತ್ತು ಕೊಡಗಿಗೆ ಏನ್ ಬಂದಿದೆ, ಇವತ್ತು ತಾವೆಲ್ಲ ಹೇಳ್ದಾಗೆ ನಾವು ಇದನ್ನ ಜನರ ಬಳಿಗೆ ತಗೊಂಡು ಹೋಗ್ಬೇಕಾಗ್ತದೆ.